ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂಥ ಘಟನೆಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರೆ, ಅದಕ್ಕೆ ಕಾರಣ ಕೂಡ ಇದೆ. ರಾಜ್ಯದ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರಾಗಿದ್ದಂಥ ಓಂ ಪ್ರಕಾಶ್ ಅವರನ್ನು ಅವರ ಹೆಂಡತಿ ಪಲ್ಲವಿ ಈ ರೀತಿಯಾಗಿ ಬರ್ಬರವಾಗಿ ಅವರ ಪ್ರಾಣವನ್ನು ತೆಗಿತಾರೆ ಅಂದರೆ ಆ ಕೋಪ ಎಂಥದ್ದು, ಆ ದ್ವೇಷ ಯಾವ ಹಂತಕ್ಕೆ ಹೋಗಿತ್ತು ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಪತ್ನಿ ಪಲ್ಲವಿಯವರು ಅವರ ಮಾನಸಿಕ ಸ್ಥಿತಿ ಸರಿ ಇರಲಿಲ್ಲ ಅನ್ನೋ ಆರೋಪಗಳು ಎಲ್ಲೆಡೆ ಕೇಳಿ ಬರ್ತಾ ಇವೆ. ಆದರೆ ಪಲ್ಲವಿ ಆತನನ್ನು ಕ್ರೂರವಾಗಿ ಜೀವ ತೆಗೆಯುವ ಮಟ್ಟಿಗೆ ಹೋಗ್ತಾರೆ ಅಂದರೆ, ಅದಾದ ನಂತರ ಅವರ ಸ್ನೇಹಿತೆಯಾಗಿದ್ದಂಥ ಹಿರಿಯ I P S ಅಧಿಕಾರಿಯ ಹೆಂಡತಿಗೆ ನಾನು ದೈತ್ಯನ ಸಂಹಾರ ಮಾಡಿದ್ದೇನೆ ಅಂತ ಮೆಸೇಜ್ ಕಳಿಸ್ತಾರೆ ಅಂದರೆ ಈ ಕೇಸ್ನ ಭೀಕರತೆ ಎಷ್ಟಿದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಅಂದಾಜು ಮಾಡ್ಬೋದು. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಿಷ್ಟು ತಿಳಿದಿರದ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳಿಸೋ ಕೆಲಸ ಮಿಸ್ ಮಾಡದೆ ಈ ವಿಡಿಯೋವನ್ನು ಕೊನೆ ತನಕ ನೋಡ್ತಾ ಹೋಗಿ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಭಾನುವಾರ ಮಧ್ಯಾಹ್ನದ ವೇಳೆಗೆ ಓಂ ಪ್ರಕಾಶ್ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇಡೀ ಕೋಣೆ ನೆತ್ತರಿನ ಓಕಳಿಯಿಂದ ತುಂಬಿ ಹೋಗಬಿಟ್ಟಿತ್ತು. ಘಟನೆ ನಡೆದ ಕೆಲ ಹೊತ್ತಿನಲ್ಲಿಯೇ ಪೊಲೀಸ್ ಠಾಣೆಗೆ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಅವರು ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನು ನೀಡ್ತಾರೆ. ಈ ಸಂದರ್ಭದಲ್ಲಿ ವಿಡಿಯೋ ಕರೆ ಮಾಡಿದ್ದಂಥ ಓಂ ಪ್ರಕಾಶ್ ಅವರ ಪತ್ನಿ, ನಾನು ದೈತ್ಯನ ಸಂಹಾರ ಮಾಡಿದ್ದೇನೆ, ಮಾನ್ಸ್ಟರ್ನ ಧಮ್ಮ ಸಂಹಾರ ಮಾಡಿಬಿಟ್ಟಿದ್ದೇನೆ ಅಂತ ಹೇಳಿ ನಿಟ್ಟುಸಿರು ಬಿಡ್ತಾರೆ. ಅಸಲಿಗೆ ಇಷ್ಟು ಸಿಟ್ಟು ಗಂಡನ ಮೇಲೆ ಯಾಕೆ ಅನ್ನೋದು ಈಗ ಎಲ್ರಿಗೂ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಅಷ್ಟೊಂದು ಟಾರ್ಚರ್ ಗಂಡ ಕೊಟ್ಟಿದ್ನಾ ಅಥವಾ ಮಾನಸಿಕವಾಗಿ ಪಲ್ಲವಿಯವರೇ ಸರಿ ಇರಲಿಲ್ವಾ ಅನ್ನೋದು. ಪಲ್ಲವಿಯವರು ಓಂ ಪ್ರಕಾಶ್ ಅವರ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿ, ಮನಸ್ಸೋ ಇಚ್ಛೆ ಚುಚ್ಚಿ ಹಿಂಸೆ ಕೊಟ್ಟು ಭಯಾನಕವಾಗಿ ಆತನ ಜೀವವನ್ನು ತೆಗೆದುಬಿಟ್ಟಿದ್ದಾರೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನಿರಂತರವಾಗಿ ಒದ್ದಾಡಿ ಆತ ಪ್ರಾಣವನ್ನು ಬಿಡ್ತಾರೆ. ಈ ಈ ಸಮಯದಲ್ಲಿ ಆ ಪತಿಯ ನರಳಾಟವನ್ನು ಹಾಗೆ ನಿಂತ್ಕೊಂಡು ನೋಡ್ತಾ ಅದನ್ನು ಎಂಜಾಯ್ ಮಾಡ್ತಾ ಇದ್ದಂಥ ಪಲ್ಲವಿ ಅಂತಿಮವಾಗಿ ಓಂ ಪ್ರಕಾಶ್ ಅವರ ಜೀವ ಹೋದ ನಂತರ ಅಲ್ಲೇ ಸ್ಥಳೀಯ ಎಚ್ ಎಸ್ ಆರ್ ಠಾಣೆಗೆ ಕರೆ ಮಾಡಿ ಈ ವಿಚಾರವನ್ನು, ಈ ಘಟನೆಯ ಸಂಬಂಧವಾಗಿ ಅವರ ವಿಷಯವನ್ನು ತಿಳಿಸಿರೋದು. ಅವ್ರಿಗೆ ಮೊದಲೇ ಪ್ರೀ ಪ್ಲ್ಯಾಂಡ್ ಆಗಿತ್ತು. ನಾನು ಈ ಘಟನೆಯ ನಂತರ ನಾನು ಹೇಳ್ಬಿಡ್ತೀನಿ, ನಿರಮ್ಮಳನಾಗ್ಬಿಡ್ತೀನಿ, ನನಗೆ ಇದನ್ನು ಮಾಡ್ತಾ ಇರೋದಕ್ಕೆ ಯಾವುದೇ ಪಾಪ ಪ್ರಜ್ಞೆಯೂ ಕೂಡ ಕಾಡ್ತಾ ಇಲ್ಲ ಅನ್ನೋ ಮಟ್ಟಿಗೆ ಪಲ್ಲವಿ ಪೂರ್ಣ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು ಅಂತ ಅನ್ಸುತ್ತೆ. ಓಂ ಪ್ರಕಾಶ್ ಹಾಗೂ ಪತ್ನಿ ಪಲ್ಲವಿ ದಂಪತಿಗೆ ಒಬ್ಬ ಮಗ ಹಾಗೂ ಒಬ್ಬ ಮಗಳು ಸೇರಿ ಇಬ್ಬರು ಮಕ್ಕಳು. ಸ್ನೇಹಿತರೆ, ಕೆಲವೊಂದು ಕುತೂಹಲದ ವಿಷಯಗಳಿದೆ ನೋಡಿ. ಹಣ, ಅಂತಸ್ತು ಇದ್ರ ಮೇಲೆ ವ್ಯಾಜ್ಯಗಳು ಶುರುವಾಗಿಬಿಟ್ರೆ ಅಣ್ಣ ತಮ್ಮಂದ್ರುಗಳು ದಾಯಗ ದಾಯಾದಿಗಳಾಗ್ಬಿಡ್ತಾರೆ, ಮಕ್ಕಳು ಕೂಡ ವೈರಿಗಳಾಗ್ಬಿಡ್ತಾರೆ, ಹೆಂಡತಿಯು ಕೂಡ ಶತ್ರು ಆಗಿಬಿಡ್ತಾಳೆ ಅನ್ನೋದಕ್ಕೆ ಇದೇ ಕಾರಣ. ಅನೇಕ ವರ್ಷಗಳಿಂದ ಈ ಗಂಡ ಹೆಂಡತಿಯ ನಡುವೆ ಆಸ್ತಿ, ಹಣ ಸೇರಿದಂತೆ ಇನ್ನಿತರ ವಿಚಾರಗಳಿಗೆ ಆಗಾಗ್ಗೆ ಗಲಾಟೆ ನಡೀತಾನೆ ಇರುತ್ತೆ. ಓಂ ಪ್ರಕಾಶ್ ಅವರು ನಿವೃತ್ತಿಯಾದ ಬಳಿಕವಂತೂ ಈ ಗಲಾಟೆ ತಾರಕಕ್ಕೇರಿತ್ತು ಅನ್ನಲಾಗ್ತಾ ಇದೆ.
ಪತ್ನಿ ಪಲ್ಲವಿ ಅವರು ಓಂ ಪ್ರಕಾಶ್ ಅವರ ವಿರುದ್ಧವಾಗಿ ಆತ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದಾನೆ ಅಂತ ಅನೇಕ ಬಾರಿ ಆರೋಪ ಮಾಡಿದ್ರಂತೆ. ಈ ಬಗ್ಗೆ ಅವರು ಬಹಿರಂಗವಾಗಿ ಆಪ್ತರ ಬಳಿ, ಪೊಲೀಸ್ ಇಲಾಖೆಯ ಬಳಿ, ತಮ್ಮ ಕುಟುಂಬದವರ ಬಳಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಬರ್ತಾ ಇದ್ರು ಅನ್ನೋ ಆಘಾತಕಾರಿಯಾದಂಥ ಸುದ್ದಿಗಳು ಕೂಡ ಹೊರಗೆ ಬರ್ತಾ ಇರೋದು. ಭಾನುವಾರ ಮಧ್ಯಾಹ್ನ ಪಲ್ಲವಿ ಹಾಗೂ ಅವರೊಂದಿಷ್ಟು ಈ ಆಸ್ತಿಯ ವಿಚಾರವಾಗಿ ಅವ್ರ ಕುಟುಂಬದ ನಡುವೆ ಈ ದಾಂಡೇಲಿಯಲ್ಲಿ ಒಂದಿಷ್ಟು ಆಸ್ತಿಯನ್ನು ಹೊಂದಿದ್ರಂತೆ. ಇದೇ ಆಸ್ತಿ ವಿಚಾರವಾಗಿ ಪ್ರಸ್ತಾಪ ಮಾಡಿದಾಗ ಮತ್ತೆ ಓಂ ಪ್ರಕಾಶ್ ಹಾಗೂ ಪಲ್ಲವಿಯ ನಡುವೆ ವಾಗ್ವಾದ ಶುರುವಾಗಿದೆ. ಈ ಮಾತಿನ ಚಕಮಕಿ ಒಂದು ಹಂತಕ್ಕೆ ಜಗಳಕ್ಕೆ ತಿರುಗಿ ಇಂತಹ ದುರ್ಘಟನೆ ನಡೆದು ಬಿಟ್ಟಿರೋದು. ಸ್ನೇಹಿತರೆ, ವಾರದ ಹಿಂದೆ ಒಂದು ವಾರದ ಹಿಂದೆ ಇದೇ ಪತ್ನಿ ಪಲ್ಲವಿ ಅವರು ಈ I P S ಅಧಿಕಾರಿಗಳೆಲ್ಲರೂ ಇರ್ತಾರಲ್ವ, ಆ ವಾಟ್ಸಪ್ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿ, ನನಗೆ ಮತ್ತು ಮಗಳಿಗೆ ಸಾಕಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಈತ, ಮನೆಯಲ್ಲಿ ಪಿಸ್ತೂಲನ್ನು ಹಿಡಿದು ನಮ್ಮೆಲ್ರಿಗೂ ಕೂಡ ಪ್ರಾಣ ಬೆದರಿಕೆಯನ್ನು ಮಾಡ್ತಾ ಇದ್ದಾನೆ, ನಮ್ಮನ್ನು ನೀವೆಲ್ಲರೂ ಕೂಡ ರಕ್ಷಣೆ ಮಾಡಬೇಕು, ಪೊಲೀಸ್ನವರ ಕುಟುಂಬದವರಿಗೆ ಈ ರೀತಿ ಆದರೆ ಹೇಗೆ ಅಂತ ಹೇಳಿ ಇದೇ ಓಂ ಪ್ರಕಾಶ್ ಅವರ ವಿರುದ್ಧವಾಗಿ ಸುಮೋಟೋ ಕೇಸನ್ನು ಹಾಕಿ ಅಂತ ಹೇಳಿ ಒಂದು ಮೆಸೇಜ್ ಕೂಡ ಮಾಡಿದ್ರಂತೆ. ನೋಡಿ ಸ್ನೇಹಿತರೆ, ಅದಾದ ಒಂದು ವಾರದ ಬಳಿಕ ಇಂತಹ ದುರ್ಘಟನೆ ನಡೆದಿರೋದು. ಓಂ ಪ್ರಕಾಶ್ ಅವರು ನಿಜಕ್ಕೂ ಕೂಡ ಆ ರೀತಿಯಾದಂಥ ಮನಸ್ಥಿತಿ ಇತ್ತ? ಅವರು ಪೊಲೀಸ್ ಇಲಾಖೆ ಆಪ್ತರ ಬಳಿ ಅವರೇ ಹೇಳ್ಕೊಂಡಿರೋದೇನು? ಆ ಥರದ್ದು ಬಹಳಷ್ಟು ವಿಷಯಗಳು ಚರ್ಚೆಗೆ ಬರುತ್ತೆ. ಓಂ ಪ್ರಕಾಶ್ ಅವರೇ ಸ್ವತಃ ತನ್ನ ಹೆಂಡತಿ ಮಾನಸಿಕ ಖಿನ್ನತೆಗೊಳಗಾಗಿದ್ದಾಳೆ, ಈ ರೀತಿಯಾದಂಥ ಟಾರ್ಚರ್ನ ಪ್ರತಿನಿತ್ಯ ಕೊಡ್ತಾ ಇರ್ತಾಳೆ ಅನ್ನೋ ಮಟ್ಟಿಗೆ ಪೊಲೀಸರ ಆಪ್ತರ ಬಳಿಯೇ ಬಹಳಷ್ಟು ಜನರಿಗೆ ಹೇಳ್ಕೊಂಡಿದ್ರಂತೆ. ಓಂ ಪ್ರಕಾಶ್ ಅವರು ಎರಡು ಸಾವಿರದ ಹದಿನೇಳರಲ್ಲಿ ರಿಟೈರ್ ಆಗಿದ್ದು, ನಿವೃತ್ತಿಗೂ ಮೊದಲು ಹಾಗೂ ನಂತರದಲ್ಲಿ ಅವರು ಬೆಂಗಳೂರು ನಗರ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಈ ಆಸ್ತಿ ಸಂಪಾದನೆ ಮಾಡಿಬಿಟ್ಟಿದ್ದಾರೆ. ದುಡ್ಡಿದ್ದವರಿಗೆ ಇದೇ ಸಮಸ್ಯೆ. ಇದ್ರ ಮೌಲ್ಯವೇ ಕೋಟ್ಯಂತರ ರೂಪಾಯಿ ಆಗಬಿಟ್ಟಿದೆ. ಈ ಪತ್ನಿ ಪಲ್ಲವಿ ಮತ್ತು ಪುತ್ರಿ ಕೃತಿ ಹಾಗೂ ಪುತ್ರನ ಹೆಸರಿನಲ್ಲೂ ಕೂಡ ಅವರ ಆಸ್ತಿಯನ್ನು ನೋಂದಾವಣೆ ಮಾಡಿದ್ರಂತೆ. ಆದರೆ ಸ್ವಂತ ಮಕ್ಕಳಿಗೆ ಈ ಆಸ್ತಿಯನ್ನು ಬರೆದಿಟ್ಟುಬಿಟ್ಟಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ವೋ ಏನೋ. ಯಾವಾಗ ಈ ಸಹೋದರಿಯ ಹೆಸರಿಗೆ ಈ ಆಸ್ತಿಯನ್ನು ಬರೀಲಿಕ್ಕೆ ಶುರು ಮಾಡಿದ್ರೋ ಅವೆಲ್ಲವೂ ಕೂಡ ತಮ್ಮ ಸ್ವಂತ ಆಸ್ತಿ ಕೈ ತಪ್ಪಿ ಹೋಗ್ತಾ ಇದೆ ಅನ್ನೋ ವಿಚಾರವಾಗಿ ಕುಟುಂಬದಲ್ಲಿ ಜಗಳಗಳು ಶುರುವಾಗಿರೋದು. ಈ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿ ಓಂ ಪ್ರಕಾಶ್ ಅವರು ಒಂದು ಜಮೀನು ಖರೀದಿ ಮಾಡಿದ್ರಂತೆ. ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿ ಅದು. ಅದನ್ನು ಸಹೋದರಿಯ ಹೆಸರಿನಲ್ಲಿ ನೋಂದಾವಣೆ ಮಾಡಿದ್ರಂತೆ. ಆದರೆ ಇದಕ್ಕೂ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿ ಇವರೆಲ್ಲರಿಗೂ ಕೂಡ ಒಂದಿಷ್ಟು ಆಕ್ಷೇಪ ಇತ್ತು. ಈ ಜಗಳ ಯಾವಾಗಲೂ ಕೂಡ ವಿಕೋಪಕ್ಕೆ ಯಾವಾಗಲೂ ಕೂಡ ಹೋಗ್ತಾ ಇತ್ತು. ಅದಕ್ಕೊಂದು ಅಂತಿಮ ಅದೇನೋ ಏನು ಹೇಳ್ತಾರಲ್ವ, ಪ್ರತಿನಿತ್ಯ ಇದೇ ರೀತಿಯ ಜಗಳಗಳು ನಡೀತಾ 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 ಇದ್ದಾಗ ಅದು ಒಂದು ಮಟ್ಟಕ್ಕೆ ವಿಕೋಪಕ್ಕೆ ಹೋಗಿಬಿಟ್ರೆ ಯಾವ ರೀತಿಯಾಗಿ ಕ್ರೂರವಾಗಿ ಬರ್ಬರವಾಗಿ ಈ ಥರದ ಒಂದು ಘಟನೆಗಳು ನಡೀತವೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಆದರೆ ವಿಚಾರಣೆ ವೇಳೆ, ಈಗಾಗಲೇ ಪೋಸ್ಟ್ ಮಾರ್ಟಮ್ ಕೂಡ ಆಗಿದೆ, ವಿಚಾರಣೆ ವೇಳೆ ಪತ್ನಿ ಪಲ್ಲವಿ ಅವರು ಹಂಚ್ಕೊಂಡಿರ್ತಕ್ಕಂಥ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ಹೇಳಲೇಬೇಕು. ಒಂದು ವಾರದಿಂದ ಮನೇಲಿ ಜಗಳ ನಡೀತಾ ಇತ್ತು. ಪದೇ ಪದೇ ಆತ ಪಿಸ್ತೂಲನ್ನು ಹಿಡ್ಕೊಂಡು ಮಗಳಿಗೆ ಹಾಗೂ ನನಗೆ ಬೆದರಿಕೆ ಹಾಕ್ತಾ ಇದ್ದ. ಭಾನುವಾರವೂ ಬೆಳಗ್ಗೆಯಿಂದಲೇ ಈ ಬೇರೆ ಬೇರೆ ಆಸ್ತಿ, ಮನೆ, ಅನೈತಿಕ ಸಂಬಂಧಗಳು ಇವೆಲ್ಲದರ ಬಗ್ಗೆ ಜಗಳ ನಡೀತಾನೇ ಇತ್ತು. ಮಧ್ಯಾಹ್ನ ಜಗಳ ವಿಕೋಪಕ್ಕೆ ಹೋಯಿತು. ನಮ್ಮನ್ನೇ ಮುಗಿಸ್ಲಿಕ್ಕೆ ಓಂ ಪ್ರಕಾಶ್ ಅವರು ಪ್ರಯತ್ನ ಪಟ್ಟರು. ನಮ್ಮ ಪ್ರಾಣವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವು ಹೋರಾಟ ಮಾಡಿದ್ವಿ ಅನ್ನೋ ವಿಚಾರವಾಗಿ ಪತ್ನಿ ಪಲ್ಲವಿಯವರು ತನಿಖಾಧಿಕಾರಿಗಳ ಮುಂದೆ ತಮ್ಮ ತಪ್ಪನ್ನು ಒಪ್ಕೊಳ್ತಾರೆ, ಏನಾಯಿತು ಎತ್ತ ಅಂತ. ಸ್ನೇಹಿತರೆ, ಇನ್ನೊಂದಿಷ್ಟು ರೋಚಕ ವಿಷಯಗಳನ್ನು ಕೂಡ ನಾನು ಹಂಚಿಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಈ ಘಟನೆ, ಈ ಕೃತ್ಯ ನಡೆದ ನಂತರ ಪಲ್ಲವಿಯವರು ಪೊಲೀಸ್ ಠಾಣೆಗೆ ಕರೆ ಮಾಡ್ತಾರೆ ಅಂತ ನಾನು ಆರಂಭದಲ್ಲಿ ಹೇಳಿದೆ. ಆದರೆ ಪೊಲೀಸ್ನವರು ದೌಡಾಯಿಸಿದ ನಂತರ, ಮನೆಗೆ ದೌಡಾಯಿಸಿದ ನಂತರ, ವಿಚಾರ ತಿಳಿದ ನಂತರ ಅಲ್ಲೂ ಕೂಡ ಅಮ್ಮ ಮಗಳು ಮೊದಲು ಆರಂಭದಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ನಾವು ಇವೆಲ್ಲ ಕೃತ್ಯವನ್ನು ಮಾಡಿದ್ದೆ ಒಪ್ಕೊಳ್ಬೇಕು ಅಂತ. ಆದರೆ ಮನೆಗೆ ಹೋದ ನಂತರ ಪೊಲೀಸ್ನವ್ರಿಗೂ ಕೂಡ ಸತಾಯಿಸ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಮನೆಯೊಳಗೆ ಹೋಗಲಿಕ್ಕೆ ಪಲ್ಲವಿ ಮತ್ತು ಅವ್ರ ಮಗಳು ಕೃತಿ ಅವಕಾಶ ಕೊಡಲೇ ಇಲ್ವಂತೆ. ಆರಂಭದಲ್ಲಿ ಸತಾಯಿಸಿಬಿಟ್ಟಿದ್ದಾರೆ. ಅಮ್ಮ ಮಗಳು ಅರ್ಧ ತಾಸಿಗೂ ಹೆಚ್ಚು ಕಾಲ ಬಾಗಿಲನ್ನೇ ತೆರೀಲಿಲ್ವಂತೆ. ಅದು ಯಾವ ರೀತಿ ಮೆಂಟಲಿ ಪ್ರಿಪೇರ್ಡ್ ಆಗ್ತಾಯಿದ್ರು, ಅಥವಾ ಅವರು ಕೂಡ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಿಕ್ಕೆ ಮುಂದಾಗಿದ್ರೋ, ಅಥವಾ ಇರಲಿ ನಾವು ಪೊಲೀಸ್ನವರಿಂದ ಮತ್ತೆ ಬಚಾವಾಗ ಬರ್ತೀವಿ, ಅದು ಏನೇನು ತಲೆ ಓಡ್ತಾ ಇತ್ತೋ ಗೊತ್ತಿಲ್ಲ. ಒಟ್ಟಾರೆ ಒಂದು ಅರ್ಧ ತಾಸಿಗೆ ಹೆಚ್ಚು ಕಾಲ ಬಾ ಪೊಲೀಸ್ನವ್ರಿಗೆ ಬಾಗಿಲೇ ತೆರಲಿಲ್ಲ ಅಂತ. ಅದಾದ ನಂತರ ಪೊಲೀಸ್ನವರು ಬಾಗಿಲಲ್ಲೇ ವೆಯ್ಟ್ ಮಾಡಿದ್ದಾರೆ. ಕೊನೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪಲ್ಲವಿ ಹಾಗೂ ಕೃತಿಯವರ ಮನವೊಲಿಸಿ ಬಾಗಿಲನ್ನು ತೆರೆಸಿದ್ರಂತೆ. ನಂತರ ಪೊಲೀಸ್ನವರು ಮನೆಯೊಳಗೆ ಹೋಗಿ ಮಹಜರು ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಓಂ ಪ್ರಕಾಶ್ ಅವ್ರಿಗೆ ಸೇರಿದಂಥ ಎರಡು ಮನೆಗಳಿವೆ. ಕಾವೇರಿ ಜಂಕ್ಷನ್ ಬಳಿಯ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟು, ಎಚ್ ಎಸ್ ಆರ್ ಲೇಔಟ್ನ I P S ಕ್ವಾರ್ಟರ್ಸ್ನಲ್ಲಿ ಒಂದು ಮನೆ ಇದೆ. I P S ಕ್ವಾರ್ಟರ್ಸ್ನ ಕಟ್ಟಡದ ಕೆಳ ಮಹಡಿಯಲ್ಲಿರ್ತಕ್ಕಂಥ ಓಂ ಪ್ರಕಾಶ್ ಹಾಗೂ ಪಲ್ಲವಿ ಅವ್ರ ಮನೆ ಅಲ್ಲಿ ಸೇರುತ್ತೆ. ಇನ್ನು ದಂಪತಿಯ ಮಗ ಕಾರ್ತಿಕೇಶ್ ಪತ್ನಿಯೊಂದಿಗೆ ಅದೇ ಕಟ್ಟಡದ ಥರ್ಡ್ ಫ್ಲೋರ್ನಲ್ಲಿದ್ದಾರೆ. ಇನ್ನು ಓಂ ಪ್ರಕಾಶ್ ಅವ್ರ ಮಗಳು, ಅವಳು ಎರಡನೇ ಮಹಡಿಯಲ್ಲಿ ವಾಸವಾಗಿದ್ದಾರೆ. ಈ ಪತ್ನಿ ಜೊತೆ ಜಗಳವಾದಾಗ ಓಂ ಪ್ರಕಾಶ್ ಅವರು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನ ಫ್ಲಾಟ್ನಲ್ಲಿ ವಾಸ ಮಾಡ್ತಾ ಇದ್ರಂತೆ. ಘಟನೆ ನಡೆದ ವೇಳೆ ಇಡೀ ಕಟ್ಟಡದಲ್ಲಿ ಓಂ ಪ್ರಕಾಶ್ ಸೇರಿದಂತೆ ಮೂವರೇ ಮೂವರು ಇರೋ ಮಾಹಿತಿ. ಒಂದು, ಓಂ ಪ್ರಕಾಶ್ ಅವರು ಮಗ ಮತ್ತು ಸೊಸೆ ಹೊರ ಹೋಗ್ಬಿಟ್ಟಿದ್ದಾರೆ. ಪಲ್ಲವಿ ಮತ್ತು ಅವ್ರ ಮಗಳು ಕೃತಿ ಅವರಿಬ್ಬರ ನಡುವೆ ಈ ಆಸ್ತಿ ಸಂಬಂಧವಾಗಿ ಜಗಳ ಭಿನ್ನಾಭಿಪ್ರಾಯ ಯಾವಾಗಲೂ ಕೂಡ ಇತ್ತು. ಅದು ಈ ಮಟ್ಟಕ್ಕೆ ಹೋಗಿ ಈ ಕೌಟುಂಬಿಕ ಕಲಹ ಈ ಹಂತಕ್ಕೆ ಹೋಗ್ಬಿಟ್ಟಿದೆ. ಇದರಿಂದ ಪಲ್ಲವಿ ಈ ಆಸ್ತಿ ವಿಚಾರವಾಗಿ ಖಿನ್ನತೆಗೊಳಗಾಗಿ ಈ ಥರದೊಂದು ಕೃತ್ಯ ಮಾಡಿಬಿಟ್ಟಿದ್ದಾರೆ ಅನ್ನೋ ಆರೋಪ. ಸ್ನೇಹಿತರು ನೋಡು, ಒಂದು ಒಳ್ಳೆ ಹುದ್ದೆ ಇತ್ತು, ಬೇಜಾನ್ ಆಸ್ತಿ ಮಾಡ್ಕೊಂಡಿದ್ರು, ರಿಟೈರ್ ಆಗಿದ್ರು, ನಿವೃತ್ತಿಯ ಜೀವನ, ಎಲ್ಲ ಒಂದಿಷ್ಟು ಆಸ್ತಿ ಆ ಕಡೆ ಹೋಗಿಬಿಡ್ಲಿ, ಉಳ್ಕಿದ್ರಲ್ಲಿ ನಾವು ನೆಮ್ಮದಿಯ ಜೀವನ ನಡೆಸ್ಬೋದಿತ್ತು. ಆದರೆ ಈ ಹಣ ಆಸ್ತಿಯ ವಿಚಾರಕ್ಕೆ ಬಂದಾಗ ಮನುಷ್ಯ ಯಾವ ರೀತಿಯಾಗಿ ಕ್ರೂರಿ ಆಗಿಬಿಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸ್ನೇಹಿತರೆ, ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.